ಮಧ್ಯಾಹ್ನದ ಹೊತ್ತಿಗೆ ಸುದ್ದಿ ಗೊತ್ತಾದ ತಕ್ಷಣ ಭಾಳ ಖುಷಿ ಅನ್ನಿಸ್ತು. ಮುತ್ತು ದೇಸಾಯಿಯವರು ಮತ್ತು ಅವರ ದಂಪತಿಯವರು ಈ ಈ ವಿಷಯವನ್ನು ತಿಳಿಸಿದರು. ಈ ಮುಂಚಿತವಾಗಿ ಅವರ ಬದುಕಿನ ಹಾದಿಯನ್ನು ಭಾಳ ಅದ್ಭುತವಾಗಿ ಹೇಳ್ತಿದ್ರು. ಅವರು ಕೋಣೆಯೊಳಗಿರ್ತಕ್ಕಂಥ ರೀತಿ, ವೃತ್ತಿ ಬದುಕಿನೊಳಗೆ, ಆ ವೃತ್ತಿ ಬದುಕಿನ ಆಚೆ ಅವ್ರು ಏನು ಮಾಡಿದರು ಅಂತನ್ನೋದ್ರ ಬಗ್ಗೆ ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ರು. ಆ, ಈಗ ತಾನೇ ಹೇಳಿದರು ಅವರು, ನಾನು ಎಂ ಬಿ ಬಿ ಎಸ್ಸಕ್ಕೆ ಸೇರ್ಕೊಂಡ ನಂತರ ನನಗೊಂದು ಕನಸು ಕಾಣ್ಕೊಂಡೆ, ನಾನು I A S ಆಗಬೇಕು ಅಂಥೇಳಿ. ಅಲ್ಲಿಂದ ಪ್ರಯತ್ನ ಪಟ್ಟು ಇಲ್ಲಿವರೆಗೂ ನಿಲ್ಲದೆ ನಿರಂತರವಾಗಿ ಪ್ರಯತ್ನ ಪಟ್ಟಿದ್ದರ ಇವತ್ತು ಪ್ರತಿಫಲ ನನಗೆ ಸಿಕ್ಕಿದೆ ಅಂತನ್ನುವಂಥ ಆಶಾಭಾವನೆಯನ್ನು ಹೊಂದಿದರು. ಅವರಿಗೆ ನಮ್ಮೆಲ್ಲರ ಬಳಗದ ವತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು.
ಮಹೇಶ್ ಅವರು ಭಾಳ ಸಿಂಪಲ್ ಲೈಫ್ ಅವ್ರದ್ದು. ಆಮೇಲೆ ಅಷ್ಟೇ ಮೃದು ಸ್ವಭಾವದವರು. ಯಾರ ಮೇಲೂ ಏನೂ ಅಂತ ಇದಿಲ್ಲ. ತಮ್ಮ ಅಭ್ಯಾಸ ಕಡೆನೇ ಗಮನ ಕೊಡ್ತಿದ್ರು. ಆಮೇಲೆ ಕೆಲವೊಂದು ಟೈಮ್ ಇದು ಆದಾಗ ನಾವು ಹೇಳ್ತಿದ್ದೆವು, ಸರ್, ಮೊದಲು ನೀವು ಆ ಕಡೆ ನಿಮ್ಮ ಗಮನ ಅಲ್ಲಿ ಇರಲಿ, ಇಲ್ಲಿ ದವಾಖಾನೆ ಕಡೆ ನಾವೆಲ್ಲ ಇದು ಮಾಡ್ತೇವೆ ಅಂತ ಇದು ಮಾಡಿದೆವು. ಅವರು ಸಿಕ್ಕಿದ್ದಕ್ಕೆ ನಮಗೂ ಭಾಳ ಸಂತೋಷ ಆಯಿತು. ಅವ್ರ ಮುಂದಿನ ಜೀವನ ಒಳ್ಳೇದಾಗಲಿ ಅಂತೇಳಿ ಹಾರೈಸ್ತೀವಿ.
U P S C civil services ಎಕ್ಸಾಮ್ದು twenty twenty ಫೋರ್ದು result ಬಂದಿದೆ ಈಗ. ನಂದು ರ್ಯಾಂಕ್ ಬಂದಿದ್ದು ಫೋರ್ ಏಯ್ಟಿ ಟು. ಸೊ ಅದಕ್ಕೆ ಖುಷಿ ಆಗ್ಯದ. ಸೊ ನಂಗೆ ಈ ಒಂದು ಏನಿದೆಯಲ್ಲ, ಇದು ಒಂದು ಒಂದು ಹಂತ ನಾನು ತಲುಪಿರೋದಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನನಗೆ ಸಹಕಾರ ನೀಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾನು ಋಣಿಯಾಗಿದ್ದೇನೆ. ದಾರಿನೂ ದೂರ ಅದ, ಇದೊಂದು ಜಸ್ಟ್ ಒಂದು ಆರಂಭ ಅಷ್ಟೇ. ಕೆಲಸ ಮಾಡ್ತಿದ್ನಲ್ಲ, ಕೆಲಸ ಮಾಡುವಾಗ ನಾನು ಫ್ರೀ ಟೈಮ್ ಸಿಕ್ಕಾಗಲೆಲ್ಲ ಓದ್ಕೊತ ಇದ್ದೆ. ಆಮೇಲೆ ಕೆಲಸ ಬಿಟ್ಟು ಉಳಿದ ಟೈಮಲ್ಲೆಲ್ಲ ನಂದು ನಾನು ಟೈಮ್ ಟೇಬಲ್ ಮಾಡ್ಕೊಂಡಿದ್ದೆ. ಅದ್ರ ಪ್ರಕಾರ ನಾನು ಫಾಲೋ ಮಾಡಿಕೊಂಡು ಪ್ರತಿದಿನ, ಅಂದರೆ ಲೈಕ್ ದಿನಾನೂ ಒಟ್ಟಾರೆ ಟಚ್ಚಲ್ಲಿ ಇರಬೇಕು ವಿಷಯದ ಜೊತೆ, ಅದೊಂದು ನಂದು ಇದು ಇರ್ತಿತ್ತು. ಸೊ ಅದು ಮಾಡಿಕೊಂಡು. So U P S C ಅನ್ನೋದು ಬ- ಈಗ ಎಲ್ಲರಿಗೂ ಅದೊಂಥರ ಕನಸಾಗ್ಲಿಕ್ಕತ್ತದ. ನಾನು ಹೇಳೋದಂದ್ರೆ ಯು ಪಿ ಎಸ್ ಸಿ ಒಂದೇ ಕನಸಾಗಿರ್ಬಾರ್ದು. ಸೊ ಸಾಕಷ್ಟು ದಾರಿಗಳಿದ್ದಾವೆ. ಸೊ ಅದರಲ್ಲೂ ನಿಮ್ಗೆ ಯು ಪಿ ಎಸ್ ಸಿನೇ ಬೇಕನ್ನೋ ಆಯ್ಕೆ ಅನ್ನೋದಾದ್ರೆ, ಸೊ ದಾರಿ ಸ್ವಲ್ಪ ಸವಾಲಿಂದ ಐತಿ, ಆದ್ರೆ ಸ- ಅಸಾಧ್ಯ ಏನಿಲ್ಲ. ಪ್ರಯತ್ನ ಮಾಡಬೇಕು ಅಂತಂದರೆ ಪೂರ್ಣ ಪ್ರಯತ್ನ ಮಾಡಬೇಕು, ಸಂಪೂರ್ಣ ತೊಡಗಿಸ್ಕೋಬೇಕು. ಹಾಂ, ಕೋಚಿಂಗು ಹೋಗಿದ್ದೆ ಬೆಂಗಳೂರಲ್ಲಿ ಇನ್ಸೈಟ್ಸ್ I A S ಅಂತ. ಅದ್ರ ಜೊತೆಗೆ ಮತ್ತು ಸಾಕಷ್ಟು ವೆಬ್ಸೈಟ್ಗಳನ್ನೆಲ್ಲ ಫಾಲೋ ಮಾಡ್ತಿದ್ದೆ. ಹೌದು.
ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A one family restaurant and lodge. ನೋಡಿದರೆ ಸಾಕು, ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು.
ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. ಎ ಒನ್ ಲಾಡ್ಜಿಂಗ್ ನಲ್ಲಿ T V, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A one family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.